ಹಾಯ್ ಎಲ್ರಿಗೂ ನಮಸ್ತೆ, welcome back. Breaking news, breaking news. ನಿಮಗೆಲ್ಲರಿಗೂ ಗೊತ್ತಿರಬಹುದು, gruhalakshmi ಹಣ ಇನ್ನೂ ಬಂದಿಲ್ಲ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಿದ್ದೀರಾ. ಸೊ ಅಂತವ್ರಿಗೆ ಇವತ್ತು ಸಂತಸದ ಸುದ್ದಿ ಅಂದ್ರೆ ಜುಲೈ 16ರಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ರಿಗೂ ಕೂಡ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಏನಪ್ಪಾ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ? 12ನೇ ಕಂತು ಜಮಾ ಆಯ್ತಾ? ಯಾವಾಗ ಜಮಾ ಆಗುತ್ತೆ ಅಥವಾ ಇವತ್ತೇ ಜಮಾ ಆಯ್ತಾ? ಏನ್ ಹೇಳಿದ್ದಾರೆ ಸಚಿವರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೂ ಕೂಡ 11 ಆಗಿರ್ಬೋದು ಅಥವಾ 12ನೇ ಕಂತು ಆಗಿರ್ಬೋದು ಅಮೌಂಟ್ ಬಂದಿದ್ರೆ ಕಮೆಂಟ್ ಮಾಡಿ. ಹಾಗೇನೆ ನಿಮಗೂ ಕೂಡ gruhalakshmi ಯೋಜನೆ ಆಗಿರ್ಲಿ ಅಥವಾ ಗ್ಯಾರಂಟಿ ಯೋಜನೆಗಳನ್ನ ಯೂಸ್ ಮಾಡ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೇನೆ 15 ಜಿಲ್ಲೆಗಳಿಗೆ 12ನೇ ಕಂತು ಹಾಕಿದೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಆ 15 ಜಿಲ್ಲೆಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಫ್ರೆಂಡ್ಸ್, gruhalakshmi 2000 ರೂಪಾಯಿ ಇಂದು ಜುಲೈ ಕಂತಿನ ಅಮೌಂಟ್ ಜಮಾ ಆಗಿದೆ ಅಂತ ಹೇಳ್ತಿದ್ದಾರೆ. ಹೌದು, ಕರ್ನಾಟಕದ ಸಮಸ್ತ ಜನತೆಗೆ gruhalakshmi ಯೋಜನೆಯ ಹಣವು ಯಾವಾಗ ಜಮಾ ಆಗಲಿದೆ ಎನ್ನುವ ದಿನಾಂಕ ಇಂದು ಬಿಡುಗಡೆ ಮಾಡಿದ್ದಾರೆ. ಹೌದು, gruhalakshmi ಯೋಜನೆಯ congress ಸರ್ಕಾರ ಮಹಿಳಾ ಸಬಲೀಕರಣಕ್ಕಾಗಿ ಜಾರಿಗೆ ತರಲಾಗಿದೆ ಎಂಬುದು ನಿಮಗೆಲ್ಲ ಗೊತ್ತಿದೆ. gruhalakshmi ಯೋಜನೆಯ ಹಣಗಳು ಫಲಾನುಭವಿಗಳ ಖಾತೆಗೆ ಈಗಾಗಲೇ ಜಮಾ ಆಗಿದ್ದು, 12ನೇ ಕಂತಿನ ಹಣ ಲೋಕಸಭಾ ಚುನಾವಣೆಯ ಸಡಗರದಲ್ಲಿ ಹಣ ಜಮಾ ಆಗಿಲ್ಲ ಎಂದು ಹೇಳಬಹುದಾಗಿದೆ. ಹಾಗಾಗಿ ಈ ದಿನಾಂಕದ ಒಳಗಾಗಿ ಹಣ ವಚನ ಆಗಲಿದೆ ಅಂತ ಮಾಹಿತಿ ದೊರಕಿದೆ. ಹೌದು, ಶೀಘ್ರವೇ ಜೂನ್ ಮತ್ತು ಜುಲೈ ತಿಂಗಳ ಎರಡೂ ಕಂತಿನ ಹಣವೂ ಜಮಾ ಆಗುತ್ತೆ ಎಂಬ ಮಾಹಿತಿ ಲಭ್ಯವಾಗಿದೆ. ಹೌದು, gruhalakshmi ಯೋಜನೆಯ ಫಲಾನುಭವಿಗಳು ಸ್ವಲ್ಪ ಸಮಯ ಕಾಯಬೇಕಿದೆ ಎಂದು ಹೇಳಿದ್ದಾರೆ. ಅದಲ್ಲದೆ gruhalakshmi ಯೋಜನೆಯ ಹಣ 2 ತಿಂಗಳಿನಿಂದ ಪೆಂಡಿಂಗ್ ಇದೆ. ಒಂದಿಷ್ಟು ಜನರಿಗೆ 11ನೇ ಕಂತು ಬಂದಿದೆ, ಒಂದಿಷ್ಟು ಜನರಿಗೆ ಬಂದಿಲ್ಲ. ಸೊ ಅದರಿಂದ ಪೆಂಡಿಂಗ್ ಇರುವ ಎರಡೂ ಕಂತಿನ ಅಮೌಂಟನ್ನು ಈ ತಿಂಗಳ 20ರ ದಿನಾಂಕದ ಒಳಗಾಗಿ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಒಂದು ನಿಟ್ಟಿನಲ್ಲಿ 20ನೇ ತಾರೀಕಿನೊಳಗಾಗಿ ಜುಲೈ ಕಂತು ಮತ್ತು ಜೂನ್ 2 ತಿಂಗಳ ಅಮೌಂಟನ್ನು ನಾವು ಜಮಾ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಒಂದು 11ನೇ ಕಂತಿನ ಅಮೌಂಟನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ, ಅದು ಎಲ್ರಿಗೂ ಕೂಡ ಜಮಾ ಆಗಿದೆ. ಈಗ 12ನೇ ಕಂತನ್ನು ಇದೇ ತಿಂಗಳು 20ನೇ ತಾರೀಕಿನೊಳಗಾಗಿ ಅದನ್ನು ಸಹಿತ ನಾವು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ 15 ಜಿಲ್ಲೆಗಳಿಗೆ 12ನೇ ಕಂತನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಅವು ಯಾವ ಜಿಲ್ಲೆಗಳು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಿಮ್ಮ ಒಂದು ಜಿಲ್ಲೆ ಇದ್ದರೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ kannada, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಇನ್ನು ಚಿಕ್ಕಬಳ್ಳಾಪುರ, ಕೋಲಾರ, ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ ಇಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ 12ನೇ ಕಂತು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಿದ್ರೆ ನಿಮ್ಮ ಜಿಲ್ಲೆಯಲ್ಲೂ ಕೂಡ ಜಮಾ ಆಗಿದ್ರೆ ಈ ಕೂಡಲೇ ಹೋಗಿ ನೀವು DBT ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ.